ಕಾಳಿಂಗ, ಕಾಳಿಂಗ, ಯಾಕೆ ಈ ಸಾರಿ ಬಾಳೆ ತೋಟವನ್ನು ಸರಿಯಾಗಿ ನೋಡಿಕೊಂಡಿಲ್ಲವೆಂದು ಕಾಣುತ್ತದೆ? ಇದ್ದ ಬಾಳೆ ಎಲ್ಲ ಹಾಳಾಗಿ ಹೋಗಿದೆ. ಸ್ವಲ್ಪ ಜವಾಬ್ದಾರಿಯಿಂದ ನೋಡಿಕೊಳ್ಳುವುದಕ್ಕಾಗೋದಿಲ್ವೇ ನಿನಗೆ?
ಗೌಡ್ರಿ, ಇದ್ದ ಆಳುಗಳಲ್ಲಿ ಹೇಳಿ ಹೇಳಿ ಸಾಕಾಗಿ ಹೋಗಿದೆ. ಇನ್ನು ಮುಂದೆ ನಾನೇ ಖುದ್ದಾಗಿ ನಿಂತು ಮಾಡಿದ ತಪ್ಪನ್ನು ಸರಿ ಮಾಡಿಕೊಳ್ಳುತ್ತೇನೆ.
ಅದೇನು ಮಾಡ್ತೀಯೋ ಮಾಡು. ಒಟ್ಟಿನಲ್ಲಿ ಒಂದು ವಾರದೊಳಗೆ ಬಾಳೆ ತೋಟ ಬದಲಾಗಬೇಕು, ತಿಳಿಯತೆ? ಹಾ, ಹಾಗೆ ನಾಳೆ ತೆಂಗಿನ ತೋಟಕ್ಕೆ ಲಾರಿಗಳು ಬರ್ತಾ ಇದ್ದವು. ನೀನೇ ನಿಂತುಕೊಂಡು ತೆಂಗಿನಕಾಯಿಗಳನ್ನು ಲೋಡ್ ಮಾಡಿ ಹರಿಹರಕ್ಕೆ, ಅದೇ ನಮ್ಮ ರಾಜನ್ ಫ್ಯಾಕ್ಟರಿ ಇದೆಯಲ್ಲ, ಅಲ್ಲಿಗೆ ಕಳಿಸಿಕೊಡಬೇಕು, ತಿಳಿಯತೆ?
ಆಯ್ತು ಗೌಡ್ರಿ, ನೀವು ಹೇಳಿದ ಹಾಗೆ ಮಾಡುತ್ತೇನೆ. ಈ ಸಾರಿ ಮುನ್ನೂರು ಆಶ್ರಯ ಮನೆಗಳು ಬಂದಿದ್ದಾವಲ್ಲ, ಈ ಊರಿನ ಗ್ರಾಮ ಪಂಚಾಯತಿ ಬರೀ ಮುನ್ನೂರು ಮನೆಗಳನ್ನು ಹಾಕಿದ್ದಾರಲ್ಲ, ಅದರ ಬಗ್ಗೆ ಚರ್ಚೆ ಮಾಡಿದ್ದೀರಾ?
ಕಾಳಿಂಗ, ರಾಜಕೀಯ ಎಂದರೆ ನಿನಗಿನ್ನು ಏನು ಗೊತ್ತಿಲ್ಲವೆಂದು ಕಾಣುತ್ತದೆ. ಅದರಲ್ಲಿ ಪರನೀತರಿಗೆ ಮಾತ್ರ ಜಯ ಇರುತ್ತದೆ. ಏಕೆಂದರೆ ಈ ರೀತಿ ಮಾಡಲಿಕ್ಕೆ ಹೇಳಿದವನೇ ಈ ಎಂ ಎಲ್ ಎ ರಂಗೇಗೌಡ.
ಗೌಡ್ರಿ, ರಾಜಕೀಯದಲ್ಲಿ ಗರಡಿಯಲ್ಲಿ ಪಳಗಿ ಎದುರಾಳಿಗಳನ್ನು ಎದುರಿ ಗೆದ್ದು ಬಂದ ರಾಜ ಹುಲಿ ಅಂದ್ರೆ ನೀವೇ ನೋಡ್ರಿ ಗೌಡ್ರೆ, ನೀವೇ.
ಕಾಳಿಂಗ, ಅದಕ್ಕೋಸ್ಕರ ಈ ಊರಿನಲ್ಲಿ ಈ ರಂಗೇಗೌಡನ ಮಾತು ಅಂದ್ರೆ ವೇದವಾಕ್ಯ. ಈ ಮಂಗು ಜಾತಿ ಮಾನವರಿಗೆ ಈ ರಂಗೇಗೌಡನ ರಂಗಿನಾಟ ಅದು ಹೇಗೆ ತಿಳಿಯಬೇಕು? ಒಂದು ವೇಳೆ ತಿಳಿದು ಬಂದರೆ ತುಳಿದುಕೊಳ್ಳುತ್ತೇನೆ, ಅವರಿಗೇನು ಗೊತ್ತು?
ಗೌಡ್ರೆ, ಈ ಕಾಳಿಂಗ ಸರ್ಪ ನಿಮ್ಮ ಜೊತೆಗೆ ಇರುವವರೆಗೂ ಅದು ಎಂದಿಗೂ ಸಾಧ್ಯವಿಲ್ಲ. ಈ ಸಾವಿರ ಹಳ್ಳಿ ಸರ್ದಾರನಾಗಿರುವ ನಿಮಗೆ ಎದುರಾದರೆ ಅವರ ಎದೆ ಗುಂಡಿಗೆಯನ್ನು ಸೀಳಿ ಅವರ ಎದೆಯನ್ನು ಮಣ್ಣಲ್ಲಿ ಮುಚ್ಚಿ ಮನೆಗೆ ಬರ್ತೇನ್ರಿ ಗೌಡ್ರೆ.
ಶಹಬಾಷ್ ಕಾಳಿಂಗ, ಶಹಬಾಷ್. ನಿನ್ನಂತ ಧೀರ ನನ್ನ ಹತ್ತಿರ ಇರುವಾಗ ನನಗೆ ಯಾರ ಅಂಜಿಕೆ ನನ್ನ ಹತ್ತಿರ ಸುಳಿಯಲಾರದು. ಹಾ ಕಾಳಿಂಗ, ನೀನು ನನ್ನ ತೊಳತೆಕೆಗೆ ಹಕ್ಕಿಯನ್ನು ತಂದು ಅದೆಷ್ಟೋ ದಿವಸ ಗತಿಸಿ ಹೋದವು. ಈಗ ಏನಾದರೂ?
ಗೌಡ್ರಿ, ನೀವು ಕೈ ಮಾಡಿ ತೋರಿಸಿ, ಯಾವ ಹಕ್ಕಿ ಬೇಕಂತ ಕೈ ಮಾಡಿ ತೋರಿಸಿ, ಅದು ನಿಮ್ಮ ನಿಮ್ಮ ಹತ್ರ ಬಂದು ಬಿದ್ದಿರುತ್ತದೆ.
ಹಾ, ಅಲ್ಲಿ ನೋಡಿ ಕಾಳಿಂಗ, ಯಾವುದೋ ಒಂಟಿ ಹಕ್ಕಿ ಇತ್ತ ಕಡೆನೇ ಬರ್ತಾ ಇದೆ. ಇಂದು ಮನದಲ್ಲಿ ನೆನೆದ ಆಸೆ ಈಡೇರಿಸಿದಂತಾಯಿತು. ಹಾ ಕಾಳಿಂಗ, ನೀನು ಸ್ವಲ್ಪ ಮನೆಗೆ ಹೋಗು, ನಾನು ಆಮೇಲೆ ಬರುತ್ತೇನೆ.
ಗೌಡ್ರಿ, ಅಷ್ಟು ಅವಸರ ಪಡಬೇಡ್ರಿ, ಯಾವುದಕ್ಕೂ ನಾ ಇಲ್ಲೇ ಇರುತ್ತೇನೆ. ನಿಮ್ಮ ಕಾರ್ಯವನ್ನು ನೀವು ನೆರವೇರಿಸಿ.
ಲೇ ವಿವೇಕೆ, ಈ ರಂಗೇಗೌಡನಿಗೆ ಹೇಗೆ ಬೇಟೆ ಆಡಬೇಕೆಂದು ಚೆನ್ನಾಗಿ ಗೊತ್ತು. ನೀನು ಮನೆಗೆ ನಡೆ.
ಆಯ್ತು ಗೌಡ್ರಿ, ಯಾವುದಕ್ಕೂ ಹುಷಾರಾಗಿರ್ರಿ.
ಯಾರು ನೀವು? ಇಲ್ಲಿ ಯಾಕ್ರಿ ನಿಂತಿದ್ದೀರಾ? ಸ್ವಲ್ಪ ದಾರಿ ಬಿಡಿ, ನಾನು ಹೋಗ್ಬೇಕು.
ಓ, ಯಾರು?
ಓ
ರಾಜೀವಪ್ಪನ ಹೆಂಡತಿ ಜಾನಕಿ.
ಓ ಗೌಡ್ರು, ನನಗೆ ಗೊತ್ತಾಗ್ಲಿಲ್ಲ, ನಾನು ಹೋಗ್ಬೇಕು, ಸ್ವಲ್ಪ ಜಾಗ ಬಿಡಿ.
ಜಾನಕಿ, ಹೋಗುವ ಸಮಯ ಇನ್ನು ತುಂಬಾ ಇದೆ. ಹೋಗುವ ಮುನ್ನ ಸಿಕ್ಕ ಸಮಯವನ್ನು ಹಾಳು ಮಾಡಿಕೊಂಡು ಹಾಗೆ ಹೋದರೆ ಆ ಸ್ವರ್ಗದ ಬಾಗಿಲು ಹಾಕಿದಂತೆಯೇ ಸರಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
Very simple. ಇಂದು ನೀನು ನನ್ನ ಒಳಾದರೆ ಆ ಸ್ವರ್ಗಕ್ಕೆ ದಾರಿ ಮೂರೇ ಮೂರು ಗೇಣು. ಏನಂತೀಯ
ಗೌಡ್ರೆ, ಬಾಯಿಗೆ ಬಂದಂತೆ ಮಾತನಾಡಬೇಡಿ. ನೀವು ತಿಳಿದುಕೊಂಡಿರುವ ಹೆಣ್ಣು ನಾನಲ್ಲ. ಸುಮ್ಮನೆ ದಾರಿ ಬಿಡಿ, ನಾನು ಹೋಗ್ಬೇಕು.
ಜಾನಕಿ? ಮೊಟ್ಟ ಮೊದಲು ಎಲ್ಲ ಹೆಣ್ಣುಗಳು ಹೇಳುವ ಮಾತೇ ಇದು. ನೀನೇನು ಗಂಡು ಮುಟ್ಟಿದ ಮದರ್ ತೇರಿಸನೂ ಅಲ್ಲ, ನಾನೇನು ಹೆಣ್ಣು ಮುಟ್ಟದ ಸ್ವಾಮಿ ವಿವೇಕಾನಂದನೂ ಅಲ್ಲ. ನೀನೊಂದು ಗಂಡು ಮುಟ್ಟಿದ ಮಡಕೆ ಎಂದು ನೆನಪಿನಲ್ಲಿಟ್ಟುಕೋ.
ಹಾಗಂತ ಕಂಡ ಕಂಡವರ ಜೊತೆ ಮಲಗು ಅಂತೀರಾ?
ಜಾನಕಿ, ಆ ನಿನ್ನ ಗಂಡನಿಂದ ಕೆಟ್ಟ ಶೀಲವನ್ನಿಟ್ಟುಕೊಂಡು ಅದೇನು ಸಾಧಿಸಲು ಹೊರಟಿರುವೆ? ಒಂದೇ ಒಂದು ಸಾರಿ ನನ್ನ ಒಳಗೆ ಹೊರಟು ಹೋಗು ಇಲ್ಲಿಂದ.
ಥು, ಪಾಪಿ, ಬಾಯಲ್ಲಿ ಮಾತಾಡೋದು ಸ್ವಾಮಿ ವಿವೇಕಾನಂದರ ಹೆಸರು, ಆದ್ರೆ ಮನಸ್ಸಿನಲ್ಲಿ ನಿತ್ಯಾನಂದನ ಉಸಿರು. ನಿಮ್ಮಂತವ್ರು ಇರೋದ್ರಿಂದಲೇ ನಮ್ಮ ದೇಶ ಹಾಳಾಗಿ ಹೋಗ್ತಾ ಇರೋದು.
ಓಹೋ, ಅಭಿಮಾನ, ದೇಶ ಅಭಿಮಾನ ಇರಬೇಕಾದದ್ದೇ. ಆದರೆ ನೀನೇನು ವೀರರಾಣಿ ಕಿತ್ತೂರು ಚೆನ್ನಮ್ಮನಲ್ಲ, ಒನಕೆ ಓಬವ್ವನೂ ಅಲ್ಲ.
ಅವರು ಹಾಕಿಕೊಟ್ಟ ಹಾದಿಯಲ್ಲಿ ನಡೆಯುವಳು ನಾನು. ಶ್ರೀರಾಮಚಂದ್ರನ ಹೆಂಡತಿ ಸೀತಾಮಾತೆಯ ಮತ್ತೊಂದು ಹೆಸರೇ ಜಾನಕಿ. ಅಂತವಳ ಹೆಸರು ಇಟ್ಟುಕೊಂಡ ನಾನು ಅವರ ಆದರ್ಶಗಳನ್ನೇ ಪಾಲನೆ ಮಾಡ್ತೀನಿ ಅಂತ ತಿಳ್ಕೋ.
ಜಾನಕಿ, ಅಂದಿನ ಕಾಲದ ಓಬವ್ವ ಇಂದು ಶತ್ರುಗಳನ್ನು ಬಗ್ಗಿ ಹೊಡೆಯುವಾಗ ಅವಳ ಎದೆಯನ್ನು ನೋಡಿ ಜೊಲ್ಲು ಸುರಿಸುವ ಪಡ್ಡೆ ಹುಡುಗರ ಕಲಿಗಾಲವಿದು. ಅಂಥದ್ರಲ್ಲಿ ನಿಮ್ಮಂತ ಜಾನಕಿಯರನ್ನು ಹಾಗೆ ಸುಮ್ಮನೆ ಬಿಟ್ಟು ಬಿಡುತ್ತೀನೆಂದು ತಿಳಿದಿರುವೆಯಾ? ನೆವರ್, ಸಾಧ್ಯವಿಲ್ಲ.
ಹುಚ್ಚು ಬಾಯಿ, ಹುಚ್ಚು ನಾಯಿ, ನಿನಗಲ್ವ ಉಗಿಬೇಕಾಗಿರೋದು ನಿನ್ನ ಹೆತ್ತ ತಾಯಿಗೆ. ನಿನ್ನನ್ನು ಹೆತ್ತು ಇಂಥ ಪವಿತ್ರವಾದ ಭೂಮಿಯಲ್ಲಿ ಬಿಟ್ಟು ಹೋಗಿದ್ದಾಳಲ್ಲ, ಅವಳಿಗೂ ಉಳಿಬೇಕು. ನೋಡು, ಒಂದು ನೆನಪಿನಲ್ಲಿ ಇಟ್ಕೋ, ನಿನ್ನಂತ ನಿನ್ನಂತ ರಾಜಕಾರಣಿಗಳು ಇಲ್ಲಿ ಏನೇ ಮಾಡಿದ್ರು ಏನು ನಡೆಯೋದಿಲ್ಲ, ನಿಮ್ಮಿಂದ ಉದ್ಧಾರನೂ ಆಗೋದಿಲ್ಲ. ಅಂದಾಗ ಈ ಜಗವು ಪ್ರಳಯ ಪ್ರಳಯ ಆಗ್ಬೇಕಾಗತ್ತೆ.
ಮುಚ್ಚು ಬಾಯಿ ಹೊಲಸು ಹೇಳೆ. ಸುಮ್ಮನೆ ಇದ್ದಂತೆಲ್ಲ ನಿನ್ನ ಮಾತೇ ಮಿತಿ ಮೀರಿ ಹೊತ್ತಿತಲ್ಲ. ಈ ನಿನ್ನ ಹರಿಕತೆ ಕೇಳಿ ಕನಿಕರ ಪಟ್ಟು ಸುಮ್ಮನೆ ಬಿಟ್ಟು ಬಿಡುತ್ತೇನೆಂದು ತಿಳಿದಿರುವೆಯಾ? ಸುಮ್ಮನೆ ನನ್ನ ಆಸೆಯನ್ನು ಈಡೇರಿಸಿಕೊಂಡು ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ದರೆ ನನ್ನ ಮನಸ್ಸತ್ವವನ್ನೇ ಕಳೆದುಕೊಳ್ಳಬೇಕಾಗುತ್ತದೆ. ಜೋಕೆ
ಸೂಳೆ ನಾನಲ್ವೋ, ಮತ್ತೊಂದು ಹೆಣ್ಣನ್ನು ಮುಟ್ಟಲು ಬರುವ ನೀನು ಕಣೋ ಗಂಡು ಸೂಳೆ.
ಹದಗೆಟ್ಟ ಹಾದರದ ಹೆಣ್ಣೆ, ಮುಗಿಯಿತೆಂದು ತಿಳಿದುಕೋ ಈ ನಿನ್ನ ಶೀಲದ ಸೊಬಗ.
ನಿನ್ ಕೈ ಮುಗಿದು ಕೇಳ್ಕೊಳ್ತೀನಿ, ಬಿಟ್ಬಿಡು.
ಜಾನಕಿ, ನೀನು ಕೈ ಮುಗಿದು ಬೇಡಿಕೊಂಡರೆ ಸುಮ್ಮನೆ ಬಿಟ್ಟು ಬಿಡೋದಕ್ಕೆ ನನ್ನೇನು ದೇವತಾ ಮನುಷ್ಯನೆಂದು ತಿಳಿದಿರುವೆಯಾ? ಕುಬೇರ, ಈ ಕಲಿಯುಗದ ಕುಬೇರ.
ಅತ್ತಿಗೆ ಬಂದೆ ಬಂದೆ ಅತ್ತಿಗೆ.
ಓಹೋ, ಮೈಲಾರಿ ಬಂದ ಅಂತ ಕಾಣುತ್ತದೆ. ಮತ್ತೆ ಗಾಳಿ ಬಿಟ್ಟಾಗ ತೂರಿಕೊಂಡರಾಯ್ತು. ಬರುತ್ತೇನೆ ಜಾನಕಿ.
ಏಕತ್ತಿಗೆ ಏಕೆ ಚಿರಿಕೊಂಡೆ?
ಮೈಲಾರಿ, ನೀನು ಬರ್ದೇ ಇದ್ರೆ ನಾನು ಉಳಿತಿರ್ಲಿಲ್ಲ ಮೈಲಾರಿ, ಉಳಿತಿರ್ಲಿಲ್ಲ.
ಏಕತ್ತಿಗೆ ಏಕೆ ಈ ರೀತಿ ಮಾತನಾಡುತ್ತಿರುವೆ? ನೀನು ಈ ರೀತಿ ಸಾಯುವಂತೆ ಮಾತನಾಡಲು ಕಾರಣ ಯಾರಂತ ಹೇಳು ಅತ್ತಿಗೆ, ಹೇಳು.
ಅದೆಲ್ಲ ಏನು ಇಲ್ಲ, ನಡಿ ಮನೆಗೆ ಹೋಗೋಣ. ನನ್ನ ಪ್ರಾಣ ಮಾನ ಪ್ರಾಣ ಉಳಿತಲ್ಲ ಅಷ್ಟೇ ಸಾಕು, ಬಾ ಹೋಗೋಣ.
ಅತ್ತಿಗೆ, ನೀನೇನಾಯಿತು ಎಂದು ಹೇಳುವವರೆಗೂ ನಾನು ಈ ಮನೆ ಹೊಸ್ತಿಲನ್ನು ತುಳಿಯುವುದಿಲ್ಲ. ಇದು ನಿನ್ನ ಮೇಲಾಣೆ.
ಯಾಕೋ ಈ ರೀತಿ ಆಟ ಮಾಡ್ತಾ ಇದೀಯಾ? ನೀನು ಕೋಪ ಮಾಡ್ಕೊಂಡು ಏನಾದ್ರೂ ಅನಾಹುತ ಮಾಡ್ಕೊಂಡ್ರೆ ಅಂತ ಹೇಳಿಲ್ಲಪ್ಪ.
ಅತ್ತಿಗೆ, ಅಂದರೆ ನಿನಗೇನೇ ಆದರೂ ಅದನ್ನು ನೋಡಿಕೊಂಡು ಸುಮ್ಮನಿದ್ದು ಬಿಡುವಂತ ಹೇಳುತ್ತೀಯನಮ್ಮ?
ಅದು ಆಗಲ್ಲಪ್ಪ.
ಮತ್ತ್ಯಾಗೆ ಅತ್ತಿಗೆ, ಮತ್ತ್ಯಾಗೆ?
ಅದು ನಾನು ನಿನಗೆ ಅಂತ ಊಟ ತರ್ಕೊಂಡು ಊಟ ತೆಗೆದುಕೊಂಡು ಬರ್ತಾ ಇದ್ದೆ, ಅಷ್ಟರಲ್ಲಿ
ಮಧ್ಯದಾರಿಯಲ್ಲಿ ಏನಾಯಿತು ಅಂತ ಹೇಳು ಅತ್ತಿಗೆ. ನಾನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೆಂದು ತಿಳಿದು ಏನು ಸಂಕೋಚವಿಲ್ಲದೆ ನನ್ನೆದುರಿಗೆ ಹೇಳು ಅತ್ತಿಗೆ, ಹೇಳು.
ಅದು ಆ ರಂಗೇಗೌಡ ನನ್ನ ಮಾನಭಂಗ ಮಾಡೋದಕ್ಕೆ ಬಂದಿದ್ನಪ್ಪ.
ನೇರಂಗೇಗೌಡ, ಹೆತ್ತ ತಾಯಿ ಅಂತಿದ್ದ ನನ್ನ ಅತ್ತಿಗೆ ಮೇಲೆ ಕೈ ಹಾಕುವಷ್ಟು ಧೈರ್ಯ ಬಂದಿತ ನಿನಗೆ? ನಿನ್ನ ರುಂಡವನ್ನು ಕರೆದು ನನ್ನ ಅತ್ತಿಗೆಯ ಪಾದದಡಿಗೆ ತಂದು ಹಾಕುತ್ತೇನೆ ಮಗನೇ, ಬರುತ್ತೇನೆ.
ನೀನ್ ಈ ರೀತಿ ಮಾಡ್ತೀಯ ಅಂತಾನೆ ನಿನ್ನ ಹತ್ರ ಹೇಳಿರ್ಲಿಲ್ಲ ನಾನು.
ಅಂದರೆ ಮತ್ತೆ ನಿನಗೇನೇ ಅದರದನ್ನು ನೋಡಿಕೊಂಡು ಸುಮ್ಮನೆ ಇದ್ದು ಬಿಡು ಅಂತೀಯನಮ್ಮ? ಅತ್ತಿಗೆ, ನಾನು ಜೈಲಿಗೆ ಹೋಗಲಾಗಲು ಸುಮ್ಮನಿದ್ದೆ, ಈಗ ನಮ್ಮ ಹೊಲವನ್ನು ಕಿತ್ತುಕೊಂಡಾಗಲೂ ಸುಮ್ಮನಿದ್ದೆ. ನಿನ್ನ ಮೇಲೆ ಕೈ ಹಾಕಲು ಬಂದಿದ್ದಾನಲ್ಲ ಕೆಟ್ಟ ಸೂಳೆಯ ಮಗ, ಈಗಲೂ ಸುಮ್ಮನೆ ಇದ್ದು ಬಿಡು ಅಂತ ಹೇಳುತ್ತೀಯನಮ್ಮ? ಇಲ್ಲ ಅತ್ತಿಗೆ, ಅದೆಂದಿಗೂ ಸಾಧ್ಯವಿಲ್ಲ.
ನಿಲ್ಲು ಮೈಲಾರಿ, ಒಂದು ಹೆಜ್ಜೆ ಮುಂದಿಟ್ಟಿದ್ದಾದ್ರೆ ನಿನಗೆ ನನ್ನ ನಾಳೆ ಆಗಿದೆ.
ಅತ್ತಿಗೆ, ಎಂತ ತಪ್ಪು ಮಾಡಿಬಿಟ್ಟೆಯಮ್ಮ? ಆಣೆ ಹಾಕಿ ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅತ್ತಿಗೆ, ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಇಲ್ಲದಿದ್ದರೆ ಸೂರ್ಯ ಮುಳುಗೋದ್ರೊಳಗಾಗಿ ಅವನ ಹೆಣದ ಮೇಲೆ ಹತ್ತು ಕಾಯಿಗಳು ಹಾರಾಡುತ್ತಿದ್ದವು. ತಪ್ಪು ಮಾಡಿಬಿಟ್ಟೆ ಅತ್ತಿಗೆ, ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ.
ಅಂತ ನೀಚನನ್ನು ಕೊಂದು ನೀನ್ಯಾಕೋ ಕೊಲೆಗಾರನಾಗ್ತೀಯ? ಅವನಿಗೆ ಶಿಕ್ಷೆ ಕೊಡೋದಕ್ಕೆ ಆ ದೇವರಿದ್ದಾನೆ. ನಡಿ ಮನೆಗೆ ಹೋಗೋಣ. ಹಾ, ಈ ವಿಷಯ ಮನೆಯಲ್ಲಿ ಯಾರಿಗೂ ಗೊತ್ತಾಗ್ಬಾರ್ದು.
ಆಯ್ತು ನಡಿಯಮ್ಮ, ಹೋಗೋಣ. ಸರಿ ಅತ್ತಿಗೆ, ಬಾ ಮನೆಗೆ ಹೋಗೋಣ.